ಹ್ಮ್. ಏಯ್ ನೀನ್
ಮಾಡಿದರೆ ಮಡಿಕೆ ಕುಡಿಕೆ ಯಾದೆ, ಹಂಗೆ ಇಕ್ಕಿದ್ರೆ ಜಡಿ ಮಣ್ಣಾದೆ ನೀನಾರಿ. What is this? Puttalakshma, ಏ ಪುಟ್ಲಕ್ಷ್ಮ, ಅಲ್ಲ ಅಲ್ಲ, ಈ ಮಡಿಕೆ ನಿಂತರನೇ ವಿಚಿತ್ರವಾಗಿದೆ. ಯಾರು ಮಾಡಿದ್ದು? ಓ ಹೋಗ್ಲಮ್ಮ, ಯಾರಮ್ಮ ಮಾಡಿದ್ದು? ಹಾ ಹಾ, ನಿಮ್ಮ ಅಣ್ಣನ? ನನ್ನ ಮಗ ಬಲ್ ಬಂತ. ಗೆಟ್ ಔಟ್, ಹೋಗು ಹೋಗು. ರಾಮನು ಸೀತ್ನು ವನವಾಸಕ್ಕೆ ಹೋದಾಗ ಸೀತೆ ಇದೇ ಗಡಿಗೆಯಲ್ಲಿ ನೀರು ತಗೊಬಂದು ರಾಮನಿಗೆ ಕುಡಿಸ್ಲು ಅಂತ ಹೇಳ್ಬಿಟ್ರೆ ಜನ ಸೆಂಟಿಮೆಂಟ್ ಆಗಿ ನಂಬಿ ಲಾಭಕಂತ ತಗೊಂಡು ಸೋಕೆಸಲ್ಲಿ ಇಕ್ಕೊಂಬಿಡ್ತಾರೆ. ಒತ್ತಿ ಈಗಿನ ಕಾಲ ಯಾರನ್ನೂ ಕೇಳಂಗಿಲ್ಲ. ಸ್ವಾಮಿ ಫುಲ್ ವರ್ಕೌಟ್. ನನ್ನ ಮಗ ಬರ್ತಾನಪ್ಪ, ಎಸ್ಕೇಪ್ ಆಗ್ಬಿಡ್ಬೇಕು. ಬಂದ್ಬಿಟ್ನಲ್ಲಪ್ಪ. ಏನ್ ಮಾಡ್ಲಿ ಏನ್ ಮಾಡ್ಲಿ? ದುರ್ಯೋಧನ ತಿದ್ದದ್ದು ಸದೆ ಬಡಿಯಲು ನಮ್ಮ ಪುಟ್ಟರಾಜು ಕೈಲಿ ಮಣ್ಣಿನ ಗದೆ ಮಾಡ್ಸಿದೀನಿ. ಈಗಲೇ ಸದೆ
ಏಯ್ ಏಯ್ ಮೆತ್ತಿಗೆ ಹುಷಾರು. ಇಲ್ಲೋಡು ಇಲ್ಲೋಡು ಇಲ್ಲೋಡು.
Good catch.
ಸನಾದಿ ಅಪ್ಪನ ಜಯಪ್ರದ ಡ್ಯಾನ್ಸ್ ಆಯ್ತಲ್ಲ, ಏನ್ ವಿಷಯ ಹೇಳು?
ಏ ಮಡಿಕೆ ನಾನು ಬೆಂಗಳೂರಿಗೆ ಹೋಗ್ತೀನಿ, ನಂಗೆ ಒಂದು 500 ರೂಪಾಯಿ ಕೊಡ್ಬೇಕಪ್ಪ ನೀನು. ಅದನ್ನ ತಗೊಂಡು JP ನಗರಕ್ಕೆ ಹೋಗ್ಬಿಟ್ಟು ಅಂಬರೀಷ್ ಅವ್ರ ಮನೆ ಮುಂದೆ ಹೋಗಿ ಈ ಮಡಿಕೆನ ಅವ್ರ ಕೈಲಿ ಕೊಟ್ಬಿಟ್ಟು ಫೋಟೋನು ತೆಗಿಸ್ಬಿಟ್ಟು ಹಂಗೆ ಒಂದ್ಸರಿ ವಿಡಿಯೋ ಮಾಡಿಸ್ಬಿಟ್ಟು ಹೇಳಿಸ್ಬಿಡ್ತೀನಿ ಅವ್ರ ಕೈಲಿ. ಎಲ್ರೂ ಮಡಿಕೆ ಗಡಿಗೆ ಕುಡಿಕೆನ ಉಪಯೋಗಿಸಿ, ಯಾರು ಪ್ಲಾಸ್ಟಿಕ್ ಉಪಯೋಗಿಸ್ಬೇಡಿ, ಎಲ್ ತಳಗೋಯ್ತದೆ ಅಂತ ಹಂಗೆ ಒಂದ್ ಸೈಡಲ್ಲಿ ಹಾಕ್ಸ್ಬಿಡ್ತೀನಿ. ಉಪಯೋಗಿಸೋದಾದ್ರೂ ನಮ್ ಪುಟ್ಟರಾಜು ಮಾಡಿದ ಮಡಿಕೆ ಗಡಿಗೆ ಕುಡಿಕೆನ ಉಪಯೋಗಿಸಿ ಅಂತ. ಅವಾಗ ನಿಂಗೆ ಅಲ್ರೋ ಅಲ್ರೋ ನನ್ ದುಡ್ಡು ದುಡ್ಡು ನೀನು ಮಾಡ್ತಾನೆ ಇರೋ, ನಾನು ಎಣಸ್ಕೊತಾನೆ ಇರ್ತೀನಿ. ಈ ಮನೇನ ವಡ್ಸಕ್ಕೆ ಸಣ್ಣದಾಗ ಒಂದು ವಿಧಾನಸೌಧ ಕಟ್ಸ್ಕೊಬಿಡವ.
ವಿಧಾನಸೌಧ 100 ರೂಪಾಯಿ.
ಹೌದಾ? ಆಯ್ತು ಪುಟ್ಲಕ್ಷ್ಮಿ, ಇನ್ಮೇಲೆ ನಮ್ಮ ಅಪ್ಪನಿಗೆ ಮಧ್ಯಾಹ್ನ ಊಟ ಹಾಕ್ಬೇಡ. ದುಡ್ಡಿಲ್ಲ ಅಂದ್ರೆ ಬೀದಿ ನಾಟಕ ಶುರು ಹಚ್ಕೊಂಡ್ಬಿಡ್ತಾನೆ.
ಸ್ಟಾಪ್. ಪಂಡಿತನಳ್ಳಿ ಮಹಾಜನ್ರೇ, ನಮ್ಮ ಏಕೈಕ ಪುತ್ರನಂತ ಪುಟ್ಟರಾಜ್ ಅವರು ಮಧ್ಯಾಹ್ನದ ಭೋಜನವನ್ನು ಕ್ಯಾನ್ಸಲ್ ಮಾಡ್ಬಿಟ್ಟು ಇದಕ್ಕೆ ಮತ್ತೆ ಇದಕ್ಕೆ ಎಲ್ಲ ಸೇರ್ಬಿಟ್ಟು ಒಟ್ಟಿಗೆ 300 ರೂಪಾಯಿ ಕೊಡ್ತೀವಿ ಅಂತ ಒಪ್ಕೊಂಡ್ಬಿಟ್ಟಿದ್ದಾರೆ. ತಂದೆ, ಅದು ನನಗೆ ಬಹಳ ಸಂತೋಷವಾಗ್ತಿದೆ.
ಮಹಾಜನಗಳೇ, ಈ ಕುಡ್ಕಣ ಏಕೈಕ ಪುತ್ರನಾದ ನಾನು ಹೇಳುವುದೇನೆಂದ್ರೆ, ಭಕ್ತ ಕುಂಬಾರದಲ್ಲಿ ಭಕ್ತ ಕುಂಬಾರನ ಭಕ್ತಿ ಹೆಚ್ಚಾಗಿ ತನ್ನ ಮಗನ ತುಳಿದ ಹಾಗೆ ನಮ್ಮ ಅಪ್ಪನ ಮೇಲೆ ನನಗೆ ಪ್ರೀತಿ ಹೆಚ್ಚಾಗಿ ಕೇಸರಳಾಗಿ ತುಳಿಬೇಕು ಅಂತಿದ್ದೀನಿ. ತಾವೆಲ್ಲ ಬಂದ್ರೆ ನನಗೇನು ಅಭ್ಯಂತರ ಇಲ್ಲ, ದಯವಿಟ್ಟು ಬನ್ನಿ. ಏಯ್, ಮಡಕೆ ಎಲ್ಲ ಹೋಯ್ತು? ಮಡಕೆ
ಹಾ, ನಾನಲ್ಲಪ್ಪ, ನಾನಲ್ಲ. ಸದ್ಯ ನಿನ್ ಕಣ್ಣೆದುರಿಗೆ ಇದ್ದೀನಿ, ಬಚಾವಾದೆ. ಇಲ್ಲ ನೀನು ನಂಬ್ತಿದ್ದ ಪುಟ್ಟ 100 ರೂಪಾಯಿ ಕೊಟ್ಟು ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ. ಯಾವ
ಯಾವಾಗ ನೋಡ್ರಿ ಇದೇ ಆಯ್ತು ನಿಂದು. ಪುಟ್ಟಲಕ್ಷ್ಮಿ, ಇಲ್ಲಿಟ್ಟಿದ್ ಮಡಕೆಯಲ್ಲಿ.
ಗೌರಿ, ಇದೇನ್ ಮಡಕೆ 8 ತಿಂಗಳು ಬಸ್ರಿ ತರ ಈ ಚಿತ್ರವಾಗೈತಲ್ಲ?
ಏನಮ್ಮ? ಅದ ನೀರಲ್ಲಿ ಹಾಕೋವರೆಗೂ ಸರಿಯಾಗೇ ಇತ್ತು, ನೀರು ಮುತ್ಕೊಡ್ತಲ್ಲ ಅದಕ್ಕೆ ಹೀಗಾಗ್ಬಿಡ್ತು.
ಪುಟ್ಟರಾಜಂಗ್ ಹೇಳಿ ತಟ್ಟಿ ಸರಿ ಮಾಡಿಸ್ಕೊಳತ್ತಾನೆ.
ಅದಕ್ಕೆ ಅವನು ಮೊದ್ಲು ನಿನ್ನನ್ ತಟ್ಬಿಟ್ಟು 18 ವರ್ಷದೊಳ್ ಮಾಡ್ತಾನಂತೆ, ಆಮೇಲೆ ಮಡಕೆ ತಟ್ಟಿ ಸರಿ ಮಾಡ್ತಾನಂತೆ. ಅದಕ್ ನಾನೇನ್ ಹೇಳೋಕ್ಕಾಗತ್ತೆ?
ಆಹಾ, ಹಿಂಗ್ ಮಾತಾಡಿ ಮಾತಾಡಿ ಮಾತಲ್ಲೇ ಸೀರೆ ನೇಯ್ದು ಬಿಡ್ತೀಯ ಮಳ್ಳಿ.
ಹಾ, ಅದ ಪುಟ್ಲಕ್ಷ್ಮಿ ಇಲ್ವಾ?
ಪುಟ್ಲಕ್ಷ್ಮಿ ಇಲ್ವಾ ಅಂತ ಕೇಳ್ತಿದ್ಯಾ? ಅವಳು ಇಲ್ಗ್ಯಾಕ್ ಬರ್ತಾಳೆ?
ಏಯ್, ಅದು ಪುಟ್ಲಕ್ಷ್ಮಿ ನಿನ್ಗೋಸ್ಕರ ಸ್ಪೆಷಲ್ ಆಗಿ ಮಡಕೆ ಮಾಡಿದೀನಿ, ತಗೊಂಡ್ ಹೋಗು ಅಂದ್ಲು.
ಏನು ಅವಳಂದ್ಲ? ಮಾತಾಡದ್ಲ?
ಬಾಯ್ ಮುಚ್ತೀಯಾ? ಮಡಕೆ ಕೊಟ್ಲು, ಪಾಪ ಬೇಜಾರ್ ಯಾಕೆ ಮಾಡೋದು ಅಂತ ತಗೊಂಡ್ ಬಂದೆ.
ಅಂದ್ಹಾಗೆ ಆ ಮಡಕೆ ಯಾಕೆ ನಿಂತರ ವಕ್ರ ವಕ್ರವಾಗಿದೆ?
ಏನಂದೆ? ನಾನು ವಕ್ರ ವಕ್ರವಾಗಿದ್ದೀನಾ? ನೀನು ಎಷ್ಟು ಮಾತಾಡ್ತೀಯ?
ಅಪ್ಪ ನೋಡಪ್ಪ.
ಕುಂಟೆ ಬಿಲ್ಲೆ ಆಟ ಆಡೋ ವಯಸ್ಸು ಹೋಯ್ತು, ಮದುವೆ ಆಟ ಆಡೋ ವಯಸ್ಸು ಬಂತು.
ಮಾವ, ನೀವ್ ಯಾವಾಗ ಬಂದ್ರಿ?
ನಾನ್ ಬಂದು ಅರ್ಧ ಗಂಟೆ ಆಯ್ತು.
ಮಾವ, ನೀವ್ಯಾಕೆ ಇಲ್ಲಿ ಕೂತ್ಕೊಂಡಿದ್ದೀರಾ? ನೀವು ಮೊದ್ಲು ಹೇಳಿ ಹೇಳಿ.
ಇರು ಇರು, ಯಾಕೆ ಹಿಂಗ್ ತಲೆ ಮೇಲೆ ಕೂತ್ಕೊಂಡೋಡಂಗ ಆಡ್ತೀಯಾ?
ಅಯ್ಯೋ, ನೀವು ಮೊದ್ಲು ಹೇಳಿ ಮಾವ, ಹೇಳಿ.
ಇರು.
ನಾನು ಆಗ್ಲೇ ಹೇಳಿದೆ ಆ ಮಗದ ಹತ್ರ ಹೋಗ್ಬೇಡ ಕಣಯ್ಯ ಅಂತ. ನನ್ನ ಮಾತು ಕೇಳ್ದ?
ಅಲ್ಲ ಮಾವ, ಅಂಥದ್ದೇನಿದೆ ಆ ಮಗ್ಗದಲ್ಲಿ ಅಂತ?
ಅವಳು ಮದುವೆ ಸೀರೆನ ಬೇರೆ ಯಾರು ನೇಯ್ಬಾರ್ದಂತಪ್ಪ, ಒಂದೊಂದು ಎಳೆಯಲು ಅವಳ ಹೆಸರೇ ಇರ್ಬೇಕಂತೆ. ಅದಕ್ಕೆ.
ಅದು ಸರಿನೇ, ಇವತ್ತಲ್ಲ ನಾಳೆ ಆ ಸೀರೆ ನಮ್ಮನೆಗೆ ತಾನೇ ಬರ್ಬೇಕು.
ತಲೆ ಮೇಲೆ ಸರಿಯಾಗಿ ಕೂದ್ಲೇ ಇಲ್ಲ, ನಿಮ್ಮನ್ ಯಾರ್ ಮದ್ವೆ ಆಗ್ತಾರೆ?
ನೀನ್ ಬೇಡ ಅಂದ್ರೆ ಬಿಡು, ನಿನ್ ತಂಗಿನ ಮದ್ವೆ ಆಗ್ತೀನಿ.
ಮಾಡ್ಕೊಡಿ ಮಾಡ್ಕೊಡಿ, ನೀವು ದುಡ್ದಿದ್ ದುಡ್ಡೆಲ್ಲ ಅವಳು ಪೌಡ್ರು ಸ್ನೋ ಅದಕ್ಕೆ ಖರ್ಚಾಗುತ್ತೆ. ಅಷ್ಟೇ ಅಲ್ಲ, ವರ್ಷಕ್ಕೆ 10 ಮಕ್ಕಳನ್ನ ಹೆತ್ಕೊಡ್ತಾಳೆ.
ಅಪ್ಪ ನೋಡಪ್ಪ.
ಅಯ್ಯಯ್ಯ, ಯಾಕಮ್ಮ ಕಚ್ಚಾಡ್ತೀರಾ? ನಿಮ್ಮ ಹಣೆಯಲ್ಲಿ ಆ ಶಿವ ಏನು ಬರ್ದಿರ್ತಾನೋ ಆ ರೀತಿ ಆಗುತ್ತೆ. ಹೋಗು, ಆ ಸೀರೆ ಗಂಟು ತಗೊಂಬ.
ಭಾವ, ನಮ್ಮೂರ್ ಜಾತ್ರೆಗೆ ಸೀರೆ ಆರ್ಡರ್ ತಗೊಂಡ್ಬಿಟ್ಟಿದೀನಿ.
ಹಾ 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 ಹಾ,
ಅಷ್ಟೊತ್ತಿಗೆ ಒಂದ್ 100 ಸೀರೆ ರೆಡಿ ಮಾಡ್ಕೊಟ್ಬಿಡಿ ಭಾವ.
ಆಯ್ತು ಕಣಪ್ಪ,
ಆ ಅಕ್ಕ, ಭಾವ, ನಾ ಬರ್ತೀನಿ.
ಒಳ್ಳೇದು.
ಗೌರಿ, ನಾ ಬರ್ತೀನಿ ಕಣೆ.
ಆ ಸರಿ ಮಾವ. ಅಯ್ಯೋ, ನನ್ ಮನೆ ಸಾಮಾನೆಲ್ಲ ಆಚೆ ಹಾಕ್ತಾರಲ್ಲಪ್ಪ, ನಾನೇನಪ್ಪ ಮಾಡ್ಲಿ? ಅಯ್ಯೋ ಶಾಂತಮ್ಮ, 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 ನನ್ ಮನೆ ಖಾಲಿ ಮಾಡಿಸ್ಬೇಡ ಅಂತ ಹೇಳವ್ವ. ನೀವ್ ಯಾರಾದ್ರೂ ಹೇಳಿ ಅವನ್ಗೆ, ಮನೆ ಖಾಲಿ ಮಾಡಿಸ್ಬೇಡ ಅಂತ ಹೇಳಿ ಅವನ್ಗೆ, ಹೇಳಿ ಅವನ್ಗೆ. ನೋಡಿ ನೋಡಿ, ಒಡ ಹುಟ್ಟನ್ನು ಕಂಡ್ರೆ ಕಾಂಡಂಗ್ ಹೋಗ್ತಾವ್ನೆ. ನನಗ್ ಸಹಾಯ ಮಾಡಕ್ ಯಾರವ್ರೆ? ನನಗ್ ಸಹಾಯ ಮಾಡಕ್ ಯಾರವ್ರೆ? ಅಯ್ಯೋ, ನನ್ ಮಗ ಬಂದೇ ಬರ್ತಾನೆ, ನಿನ್ ದುಡ್ಡೆಲ್ಲ ವಾಪಸ್ ಕೊಟ್ಬಿಡ್ತೀನಿ. ನಾನ್ ಒಂಟಿ ಹೆಣ್ಣು, ವಯಸ್ಸಿಗೆ ಬಂದಿ ಹೆಣ್ಣು ಮಗ ಅವಳೆ.
ಚೂಡಾಮಣಿ, ಕಣ್ಣೀರ್ ಹಾಕೋದು ಒರ್ಸ್ಕೊಳ್ಳೋದು ನೋಡಿ ನೋಡಿ ನನಗೂ ಸಾಕಾಗ್ಬಿಟ್ಟೈತೆ. ನಾನಿನ್ ಬಿಡಕ್ಕಿಲ್ಲ.
ನಾನೇನ್ ಮಾಡ್ಲಿ? ಎಲ್ಗೋಗ್ಲಿ?
ಮಸಾಣಕ್ ಹೋಗು. ಕಾಸು ಕೊಟ್ಟವನು ಗೊತ್ತು ಕೊಡ್ಲಿ ಬೆಲೆ ಏನು ಅಂತ. ಏಯ್, ಏನ್ರಲ್ಲ ಮಕ ನೋಡ್ತಾ ಇದ್ದೀರಾ? ಎಲ್ಲ ತೆಗೆದ್ ಗಾಡಿಗೆ ಹಾಕದ್ರ.
ಅಯ್ಯೋ ವೀರಭದ್ರ, ಬೇಡ ಕಣ್ಣ. ಅಯ್ಯೋ ಅಯ್ಯೋ, ನಾನೇನಪ್ಪ ಮಾಡ್ಲಿ? ಮಗ, ನಮ್ಮನೆ ಸಾಮಾನೆಲ್ಲ ಹೊತ್ಕೊಂಡು ಹೋಗ್ಬಿಟ್ರಲ್ಲೇ, ನಾನೇನ್ ಮಾಡ್ಲಿ? ವಯಸ್ಸಿಗೆ ಬಂದ ಹೆಣ್ಮಗಳನ್ನ ಗಂಡ ಸತ್ತವಳನ್ನ ಬೀದಿಗೆ ಬಿಟ್ಬಿಟ್ರಲ್ಲಪ್ಪ. ಅಯ್ಯೋ ಅಯ್ಯೋ, ನಿಮ್ಮನೆ
ಏಯ್, ನನ್ನ ಮಕ್ಳ ಎಲ್ಲಾರನ್ನು ಸೇರಿಸಿ ಗಾಡಿಗೆ ಹಾಕ್ರು ಅಂದ್ರೆ ಅವ್ರಿಬ್ಬರನ್ನ ಹಾಕೋ ಬಿಟ್ರಿ. ಏಯ್, ಏನೇ ಬಾಯಿಗೆ ಬಂದಂಗೆಲ್ಲ ಶಾಪ ಆಗ್ತಾ ಇದ್ಯಾ? ಏನೋ ಹೋಗ್ಲಿ ಪಾಪ ಅಂತ ಬಿಟ್ರೆ, ಏಯ್, ನೀನು ನಿನ್ನ ಮಗಳು ನಮ್ಮ ಹಟ್ಟಿಗೆ ಬಂದು ನಮ್ ದನಕರುಗಳನ್ನ ಕಾದು ನಿಮ್ ಬಡ್ಡಿ ಹಣ ತೀರ್ಸು. ಆಮೇಲೆ ಆಮೇಲೆ ನಿನ್ನ ಮಗ ದುಬಾಯಿಂದ ಬಂದು ನಿಮ್ಮಿಬ್ಬರನ್ನ ಬಿಡಿಸ್ಕೊಂಡೋಗ್ಲಿ. ನಡಿ. ಕಾಸು ತಗೊಂಡಿದ್ದೋಲು ಅಂತ ಬೈತೇನೆ ನೀನು.
ಇಕ್ಕ ಪುಟ್ಟರಾಜು, ಚೆನ್ನಾಗಿಕ್ಕು.
ಸಾಲ ಕೇಳಕ್ ಬಂದ್ರೆ ಮಧ್ಯದಲ್ಲಿ ನಿಂದೆ ನಾವು ದೊಡ್ಡದಾಗಿ.
ಏಯ್, ಸಾಲ ಕೇಳೋ ರೀತಿ ನೀನು ಇದು? ಹೆಂಗಸನ್ನ ನಡು ಬೀದಿಯಲ್ಲಿ ಜುಟ್ಟಿಟ್ಕೊಂಡು ಹೇಳ್ಕೊಂಡು ಹೋಗ್ತಿದ್ಯಾ? ನೀನು ಒಬ್ಬ ಗಂಡ್ಸ, ಇವ್ರಿಗೆ ಯಾರು ಹೇಳೋರು ಕೇಳೋರು ಇಲ್ಲ ಅನ್ಕೊಂಡಿದ್ಯಾ?
ನೀನ್ ಗಂಡ್ಸಾಗಿದೆ ಮೊದ್ಲು ದುಡ್ಡು ಮಾಡ್ಕೋ.
ಅತ್ತೆ, ಎಷ್ಟು ದುಡ್ಡು ಕೊಡ್ಬೇಕು ಅವನಿಗೆ?
ನನ್ ಮಗುನ್ ದುಬೈ ಕಳ್ಸೋದಕ್ಕೆ 50,000 ಇಸ್ಕೊಂಡಿದ್ದೆ.
ಅತ್ತೆ, ನನ್ನ ತಂಗಿ ಪುಟ್ಟಲಕ್ಷ್ಮಿ ಮದುವೆಗೋಸ್ಕರ 50,000 ರೂಪಾಯಿ ಹಣ ಇಟ್ಕೊಂಡಿದ್ದೀನಿ. ನಾನು ನಾಳೆ ತಂದು ಕೊಡ್ತೀನಿ. ನಿಮ್ಮ ಮಗ ದುಬೈಯಿಂದ ಬಂದ ತಕ್ಷಣ ನನಗೆ ತಂದು ಕೊಟ್ಬಿಡು.
ಆಗ್ಲಿ
ಏಯ್, ನಾಳೆ ಬೆಳಗ್ಗೆ ಬಂದು ನೀನು ದುಡ್ಡು ತೊಗೊಂಡೋಗೋ.
ಆಯ್ತು ಬಿಡು.
ಏಯ್ ನಿಂತ್ಕೊಳ್ಳ, ನೀನು ಎತ್ತಾಕೊಂಡು ಹೋಗ್ತೀವಿ ಸಾಮಾನುಗಳೆಲ್ಲ ವಾಪಸ್ ತಂದು ಎಲ್ಲೆಲ್ಲಿ ತಲೆ ಇಟ್ಬಿಟ್ಟೋಗು.
ಹಾ ಆಯ್ತು. ಏಯ್ ತಗೊಂಡ್ ಬೇಗ ತೆಗಿಯ.
ಸರಿ ಅಣ್ಣ.
ಏಯ್ ಗಾಡಿ ಸಾಮಾನು ಒಳಗಾಕ್ರೋ.
ಪುಟ್ಟರಾಜು, ಮನೆಗ್ ನಡಿ ಮಗ. ಏ ಬಾ ಮಗ, ಬಾ ಬಾ ಮಗ.